Byadgi ತಾಲೂಕಿನ ಕಾಕೋಳ ಗ್ರಾಮದಲ್ಲಿ ಭರ್ಜರಿ ಮತಯಾಚನೆ ನಡೆಸಿದ ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಅವರ ಪ್ರಚಾರ ಭಾಷಣ ಮಾಡ್ತಿರುವ ಸಂದರ್ಭದಲ್ಲಿ ಗ್ರಾಮದ ಯುವಕನೊಬ್ಬ ಕಾಂಗ್ರೆಸ್ ಸರ್ಕಾರದಿಂದ ಮಹಿಳೆಯರಿಗಾಗಿ ನೀಡುತ್ತಿರುವ ಗೃಹಲಕ್ಷ್ಮಿಯ ಎರಡು ಸಾವಿರ ಮತ್ತು ಅನ್ನಭಾಗ್ಯ ಯೋಜನೆ ಐದು ಕೆಜಿ ಅಕ್ಕಿಯ ಬದಲು ಬರುತ್ತಿರುವ ಒಟ್ಟು ಇಪ್ಪತ್ನಾಲ್ಕು ಸಾವಿರ ಹಣದಿಂದ ಗ್ರಾಮದಲ್ಲಿ ಜಾಗವನ್ನ ನಮ್ಮ ಮನೆಯ ಒಡತಿಯ ಹೆಸರಿನಲ್ಲಿ ಖರೀದಿ ಮಾಡಿಸಲು ಬಳಸಿದ್ದೇನೆ. ಇದು ಕಾಂಗ್ರೆಸ್ ಸರ್ಕಾರದ ಇದು ಕಾಂಗ್ರೆಸ್ ಸರ್ಕಾರದಿಂದ ನೀಡಿದ ಹಣವಾಗಿದೆ. ಅದಕ್ಕಾಗಿ ನನಗೆ ಹೆಮ್ಮೆ ಅನಿಸ್ತದೆ ಅಂತ ಹೇಳಿದ್ರು. Veeranna Hadapada, N K S T V four, Lakshmeshwar.
ನಾವು ಬಹಳಷ್ಟು ಮಂದಿಗೆ ಭೇಟಿ ಆಗ್ಬೇಕಾಗಿತ್ತು, ಭೇಟಿ ಆಗಿಲ್ಲ. ಏನೇ ಇರ್ಲಿ, ನಾ ಮಾತ್ರ ತಾವೇನು ನನ್ನ ನಾನೇ ಆನಂದ್ ಸ್ವಾಮಿ ಗಡ್ಡದೇವ್ರ ಮಠ ಅಂತ ಹೇಳಿ ತಾವೆಲ್ಲ ನನ್ನ ಪರವಾಗಿ ಮತಯಾಚನೆಯನ್ನು ಮಾಡಿರ್ತಿರಲ್ಲ, ಆ ವಿಶ್ವಾಸಕ್ಕೆ ಮಾತ್ರ ಒಂದು ಕಪ್ಪು ಚುಕ್ಕಿ ಬರ್ದಂಗ ತಮ್ಮ ಜೊತೆ ನಡ್ಕೊಂಡೇ ನಡ್ಕೊಂತೀನಿ ಅಂತ ಹೇಳ್ತಾ, ಏನಾದ್ರೂ ಸಹಿತ ಏನಾದ್ರೂ ಸಹಿತ ಕೆಲಸ ಒಂದು ಕಡಿಮೆ ಆಗ್ಬೋದು, ಹೆಚ್ಚಿಗೆ ಆಗ್ಬೋದು. ಆದ್ರೆ ಶಿವಣ್ಣವ್ರ ಸಾಹೇಬ್ರು ನನಗೆ ಹೋದಲ್ಲೆಲ್ಲ ಒಂದು ಮಾತ, ಆನಂದ ನನ್ನಂಗ ಆನಂದ ನಿಮ್ ನಾ ಹೆಂಗ ನಡ್ಕೊಂತೀನಿ ನಿಮ್ ಜೊತೆ ಹಂಗ ಅವನು ನಡ್ಕೊಂತಾನ ಅಂತ ಹೇಳಿ ಎಲ್ಲಾ ಕಡೆ ನನಗೆ ನನ್ನ ಪರವಾಗಿ ಅವರು ಒಂದು ಮಾತು ಕೊಟ್ಟಾರೆ ಎಲ್ಲರಿಗೂ. ಆ ಮಾತಿಗೆ ಬದ್ಧನಾಗಿ ತಮ್ಮೆಲ್ಲರ ಜೊತೆ ನಾನು ಒಬ್ಬ ಒಳ್ಳೆ ಅಣ್ಣ, ಒಳ್ಳೆ ತಮ್ಮ, ಒಬ್ಬ ಒಳ್ಳೆ ಸ್ನೇಹಿತನಾಗಿ ತಮ್ಮೆಲ್ಲರ ಪ್ರಗತಿಯ ಹೆಜ್ಜೆಯಲ್ಲಿ ನಾನು ಒಂದು ಹೆಜ್ಜೆಯನ್ನಿಟ್ಟು ನಡೀತೀನಿ. ದಯವಿಟ್ಟು ತಾವೆಲ್ಲರಿಗೂ ಬಹಳ ಮಂದಿಗೆ ಅವಕಾಶ ಕೊಟ್ಟಿರಿ, ಆ ನನಗೂ ಸಹಿತ ಒಂದು ಅವಕಾಶವನ್ನ ಕೊಟ್ಟು ನನ್ನನ್ನ ಆಶೀರ್ವದಿಸಿ, ನನಗೂ ತಮ್ಮೆಲ್ಲರ ಸೇವೆ ಮಾಡಿ ತಮ್ಮ ಜೊತೆ ನಡೆಯುವಂತ ಒಂದು ಅವಕಾಶವನ್ನ ನನಗೆ ಮಾಡಿ ಆಶೀರ್ವದಿಸಿ ಅಂತ ತಮ್ಗೆಲ್ಲರಿಗೂ ಕೇಳ್ತಾ ನನ್ನೊಂದು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಖರೀದಿ ಮಾಡಿಕೊಟ್ಟದ್ದಲ್ಲ. ಮೊನ್ನೆ ಈಗ ಒಂದ್ ಮೂರ್ ದಿವಸದಿಂದ ನಮ್ಮ ಹೆಣ್ಮಕ್ಳ ಹೆಸರಲ್ಲಿ ಅದ ದುಡ್ಡ ತಗೊಂಡ್ ಹೋಗಿ ಆ ಜಾಗ ಖರೀದಿ ಮಾಡ್ಸಿ ಮೊನ್ನೆ ನಮ್ಮ ಹೆಣ್ಮಕ್ಳ ಹೆಸರು.
ಎಷ್ಟು ಅಮೌಂಟ್ ಬಂದಿದೆ?
ನಮ್ಮ ಹೆಣ್ಮಕ್ಳ ಹೆಸರಲ್ಲಿ ಮಾಡ್ಸೇನಿ.
ಎಷ್ಟು ಅಮೌಂಟ್ ಬಂದಿದೆ ಸರ್?
ಏನ್ರಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಬಂದಿತ್ತ.
ಹ್ಞೂ ರೀ.
ಇಪ್ಪತ್ನಾಲ್ಕು ಸಾವಿರ ಅಮೌಂಟ್ ನಮ್ಮ
ಅಕ್ಕಿದ್ರಿ, ಅಕ್ಕಿದ ಅಕ್ಕಿ ಅಕ್ಕಿದ್ರಿ, ಅಕ್ಕಿದ್ರಿ, ಅಕ್ಕಿದ ಅದ್ರ ಇಲ್ಲ ಹೇಳ ಹೇಳಿ ಹೇಳಿ.
ಅಕ್ಕಿ ಸಾವಿರದ ಇಪ್ಪತ್ತು ರೂಪಾಯಿ ಬರ್ತೈತ್ರಿ. ಸಾವಿರದ ಇಪ್ಪತ್ತು ಸಾವಿರದ ಇಪ್ಪತ್ತು ರೂಪಾಯಿ.
ಹಾ
ಇದು ಒಂದ್ ಎರಡ್ ಸಾವಿರ ರೂಪಾಯಿ ಗೃಹ ಲಕ್ಷ್ಮಿದ, ಅದು ಒಂದ್ ಎಂಟು ಗಂಟ, ಅದು ಒಂದ್ ಎಂಟು ಗಂಟ ಬಂದೈತಿ.
ಹಾ ಹಾ
ಒಟ್ಟು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಒಳಗಿತ್ತ.
ಹಾ
ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಖರೀದಿ ಖರ್ಚು ಬಂದೈತಿ.
ಹಾಂ
ನನ್ನ ಹೆಸರು ಮಾಡ್ಕಿರ್ಬೇಕಂತ ಆಸ್ತಿನ ನಮ್ಮ ಹೆಣ್ಮಕ್ಳ ಹೆಸರು ಗೃಹ ಲಕ್ಷ್ಮಿ ಹೆಸರಲ್ಲಿ ಅಂತಂದು ಅಡಿಗೆ ರೋಣ್ಯಾಗ ಎರಡು ಗುಂಟೆ ಜಾಗ ಏನ ತಗಬೇಕಂದ್ರಿ ಇದನ್ನ ಏನೋ ಅವ್ರ ಗ್ರೇಜ್ ಬ್ರಿಡ್ಜ್ ಇದು ಒಂದು ರಾಟಿ ಹೊಡೆಯಕ ಅಂತ ರಾಟಿ ಹೊಡೆಯಕ ಅಂತ ಅಂದ್ರೆ ಬೇಡ, ದುಡ್ಡು ಹಿಂಗ್ ಜಾಗ ಆಗಿರ್ತೈತಿ, ಎರಡು ಗುಂಟೆ ಅದು ಜಾಗ ಇರ್ಲಿ ಅಂತ ಅವ್ರ ಹೆಸರು.
ಹಾಂ.
ಆ ದುಡ್ಡಿನ ಮುಂದೆ ಕೊಟ್ಟಿದ್ರು
ಸರ್ಕಾರ ಕರೆಗೂ.
ಎರಡು ಗುಂಟೆ ಎರಡೇ ಅಲ್ಲಿ ಬೆಳಗ್ಗೆ ರೋಡ್ನಾಗ ಹಿಡ್ಕೊಂಡ್ರಿ.
ನಿಮ್ಮ ಹೆಸರು ನಿಮ್ಮ ಹೆಸರು?
ಅದೇ ಪ್ರಕಾರ ನಾವು ಯಾಕೆ ಮಾಡಬಾರ್ದ್ರಿ? ಮಾಡೋಣಲ್ಲ. ನಮ್ಮ ಹೆಸರು ದೇವೇಂದ್ರಪ್ಪ ಹನುಮಂತಪ್ಪ ಕೊರ್ಗನ್ ಸಾಕಿನ್ ಕಾಕೋಳ.
ಓಕೆ, thank you.